ಮಾರ್ಚ್ 1ನೇ ತಾರೀಕು 2nd PUC exam ಇದೆ, ಕನ್ನಡ ಎಕ್ಸಾಮ್ ಇದೆ. ಏನು ಓದಿಲ್ಲ, ನಾನು ಯಾವ ಸಬ್ಜೆಕ್ಟ್ ಇನ್ನೂ ಪ್ರಿಪೇರ್ ಆಗಿಲ್ಲ, ನನಗೆ ಇನ್ನೊಂದು 10ರಿಂದ 12 ದಿನ ಟೈಮ್ ಇದೆ ಅಂತ ಯಾರೆಲ್ಲ ಅಂದ್ಕೊಂಡಿದ್ದಾರೆ, ಈ 10ರಿಂದ 12 ದಿನ ನೀವೇನಾದರೂ ಸರಿಯಾಗಿ ಬಳಸ್ಕೊಂಡ್ರೆ, ನಾನು ಏನು ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ ಅದನ್ನಷ್ಟು ನೀವು ಫಾಲೋ ಮಾಡಿದ್ರೆ ಎಲ್ಲ ಪಾಸ್ ಆಗ್ತೀರಾ, ಸ್ಕೋರ್ ಮಾಡ್ತೀರಾ. ಏನಾದರೂ ಸ್ವಲ್ಪ ಜಾಸ್ತಿ ಎಫರ್ಟ್ ಹಾಕಿ ಹಗಲು ರಾತ್ರಿ ಕುಂತು ಓದಿದ್ರೆ 80ಕ್ಕೆ 80 ಮಾಡುವಂಥ ಚಾನ್ಸಸ್ ಕೂಡ ನಿಮ್ದಿದೆ. ಜಸ್ಟ್ ನಾ ಹೇಳಿದ್ದನ್ನು ನೀವು ಫಾಲೋ ಮಾಡಬೇಕು. ಹಾಗಿದ್ರೆ ಏನು ಮಾಡಬೇಕಾಗಿದ್ರೆ, ಹೌದು ಸ್ನೇಹಿತರೆ, ನಾನು Rahul Bidnal, ನೀವು ನೋಡ್ತಾ ಇದ್ದಾರೆ Rahul Bidnal ಎಜುಕೇಶನ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಇಂಪಾರ್ಟೆಂಟ್ ಕಂಟೆಂಟ್ ನಾನು ಕೊಡ್ತಾ ಇರ್ತೇನೆ. ನಮ್ಮ ಟೆಲಿಗ್ರಾಮ್ ಚಾನಲ್ಗೆ ಹೋಗಿ ಎಲ್ಲ ರೀತಿಯ PDF notes ನಿಮ್ಗೆ ಅಲ್ಲಿ ಸಿಗ್ತಾ ಇದೆ. ನಡೀರಿ, ವಿಡಿಯೋನ ಶುರು ಮಾಡೋಣ. ಮೊದಲೇದೇನು, ನಾನು ಜಸ್ಟ್ ಏನು ಓದಿಲ್ಲ, ನನಗೇನು ಬರೋದಿಲ್ಲ, ನಾನು ಪ್ರೈವೇಟ್ ಸ್ಟೂಡೆಂಟ್ ಇದ್ದೀನಿ, ನಾನು ರಿಪೀಟೆಡ್ ಸ್ಟೂಡೆಂಟ್ ಇದ್ದೀನಿ, ನಾನು ಫೇಲ್ ಆಗಿದ್ದೀನಿ, ನಾನು ರೆಗ್ಯುಲರ್ ಸ್ಟೂಡೆಂಟ್ ಇದ್ದೀನಿ, ಏನೂ ಓದಿಲ್ಲ, ಹೇಗಾದ್ರೂ ಮಾಡಿ ನಾನು ಪಾಸ್ ಮಾಡಿ ನಾನು ಒಂದು 30ರಿಂದ 50 ರೇಂಜಿಗೆ ಪಾಸ್ ಆಗಬೇಕು, ಇಲ್ಲ ನಾನು 80ಕ್ಕೆ 80 ಸ್ಕೋರ್ ಮಾಡಬೇಕು ಅನ್ನೋಂಥ ಮೂರು ಕ್ಯಾಟಗರಿ ವಿದ್ಯಾರ್ಥಿಗಳಿದ್ದಾರೆ. ಒಂದನೇ ಕ್ಯಾಟಗರಿ ವಿದ್ಯಾರ್ಥಿ, ಇಲ್ಲ ನನಗೇನು ಬರೋದಿಲ್ಲ, ನಾನು ಒಂದು 30ರಿಂದ 40 ರೇಂಜಿಗೆ ಪಾಸ್ ಆಗಬೇಕು, ಅಷ್ಟನ್ನು ಮಾಡಿ ಅಂತಂದರೆ 3 ಮಾಡಲ್ ಕ್ವಶನ್ ಪೇಪರ್ ಕೊಡ್ತೀನಿ. 3 ಮಾಡಲ್ ಕ್ವಶನ್ ಪೇಪರ್, ಅದೇ ರೀತಿ ಪ್ರಿಪರೇಟರಿ ಕ್ವಶನ್ ಪೇಪರ್ಗಳನ್ನೆಲ್ಲ ನಾನು ಟೆಲಿಗ್ರಾಮ್ ಚಾನಲಲ್ಲಿ ಹಾಕಿದ್ದೀನಿ. ಲಿಟ್ರಲಿ ಹೋಗಿ ಒಂದು 2ರಿಂದ 3 ಇದು ಏನು ಮಾಡಲ್ ಕ್ವಶನ್ ಪೇಪರ್ ಇದೆ, 3 ಮಾಡಲ್ ಕ್ವಶನ್ ಪೇಪರನ್ನು ಸ್ಟಡಿ ಮಾಡಿ, ಒಂದು 2 ಪ್ರಿಪರೇಟರಿ ಕ್ವಶನ್ ಪೇಪರನ್ನು ಸ್ಟಡಿ ಮಾಡಿ, ಆರಾಮಾಗಿ ಪಾಸ್ ಆಗ್ತೀರಾ. ಆಯಿತಾ? ಈಗ ಇಲ್ಲ ನನಗೇನು ಕ್ವಶನ್ ಪೇಪರ್ ಸ್ಟಡಿ ಏನು ಮಾಡೋದಿಲ್ಲ, ನನಗೆ ಇಂಪಾರ್ಟೆಂಟ್ ಕ್ವಶನ್ ಕೊಟ್ಬಿಡಿ ಅಂತಂದರೆ ಚಾನಲಲ್ಲಿ ಇಂಪಾರ್ಟೆಂಟ್ ಕ್ವಶನನ್ನು ಕೊಟ್ಟಿದ್ದೀನಿ ಆ್ಯಸ್ ಪರ್ ಬ್ಲೂ ಪ್ರಿಂಟ್ ಪ್ರಕಾರ. ನೋಡಿ, ಬ್ಲೂ ಪ್ರಿಂಟ್ ಮೇಲೆ ವೀಡಿಯೋ ಮಾಡಿದ್ದೀನಿ. ಎಕ್ಸಾಂಪಲ್ ಒಂದು ಸಮಾಜಶಾಸ್ತ್ರ, ಪೊಲಿಟಿಕಲ್ ಸೈನ್ಸ್ ಆಗಿರ್ಬೋದು, ಎಕನಾಮಿಕ್ಸ್ ಆಗಿರ್ಬೋದು, ಕನ್ನಡ ಆಗಿರ್ಬೋದು, ಯಾವುದೇ ಒಂದು ಸಬ್ಜೆಕ್ಟ್ ತೊಗೊಳ್ಳಿ, ಅದ್ರ ಮೇಲೆ ಒಂದು ಬ್ಲೂ ಪ್ರಿಂಟನ್ನು ರೆಡಿ ಮಾಡಿದ್ದೀನಿ. ಎಕ್ಸಾಂಪಲ್ ಬಿಸ್ನೆಸ್ ಸ್ಟಡಿ ಮೇಲೆ ಎಲ್ಲ ಚಾಪ್ಟರ್ಗಳನ್ನ ಓದಬೇಕಾ? ಓದೋ ಅವಶ್ಯಕತೆ ಇಲ್ಲ. ಕೇವಲ 4ರಿಂದ 5 ಚಾಪ್ಟರ್ನ ಓದಿ ಯಾವ ರೀತಿ 80ಕ್ಕೆ 80 ಅಂಕ ತಗೋಬೇಕು ಅನ್ನೋದನ್ನ ಹೇಳಿದ್ದೀನಿ. ಇವೆಲ್ಲವನ್ನ ನೀವು ಏನಾದರೂ ನನ್ನ ವಿಡಿಯೋ ನೋಡಿ ಇಂಪಾರ್ಟೆಂಟ್ ಕ್ವಶನನ್ನು ಓದಿ ಮಾಡಿ ಈ ಒಂದು ಕೆಲಸ ಮಾಡಿದರೆ ಆರಾಮಾಗಿ 40-50 ಅಲ್ಲ 80ರ ಮಟ್ಟ ಸ್ಕೋರ್ ಮಾಡಲಿಕ್ಕೆ ಒಂದು ಅವಕಾಶ ಇದೆ. ಒಂದೇದು ಏನು ಮಾಡ್ತೀರಾ ಅಂದರೆ, ಜಸ್ಟ್ ಒಂದು ಅಜ್ಮಾಸ್ ಒಂದು 30 ರೇಂಜಿಗೆ ಪಾಸ್ ಆಗಬೇಕು ಅನ್ನೋರು ಮೂರು ಮಾಡಲ್ ಕ್ವಶನ್ ಪೇಪರ್ನ ಸಾಲ್ವ್ ಮಾಡಿ. ಅದೇ ರೀತಿ ಇಂಪಾರ್ಟೆಂಟ್ ಕ್ವಶನ್ ಕೂಡ ಇದೆ. ಆ ಇಂಪಾರ್ಟೆಂಟ್ ಕ್ವಶನನ್ನು ಸ್ವಲ್ಪ ಓದಿದ್ರೆ ಒಂದು 30-40 ರೇಂಜಿಗೆ ಪಾಸ್ ಆಗ್ತಾರೆ. ಎಲ್ಲ ಕ್ವಶನ್ ಓದ್ಬಿಟ್ರೆ 60ರಿಂದ 70 ರೇಂಜಿಗೆ ನೀವು ಆ ಸ್ಕೋರನ್ನ ಮಾಡ್ತೀರಾ. ಎಲ್ಲವನ್ನ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಕೊಡ್ತಾ ಇದ್ದೇನೆ, ಕಮೆಂಟಲ್ಲಿ ಕೊಡ್ತಾ ಇದ್ದೇನೆ. ಆ ಕಮೆಂಟನ್ನು ನೀವು ತೆಗೆದು ನೋಡಿ, ಅದನ್ನು ಕ್ಲಿಕ್ ಮಾಡಿ ಟೆಲಿಗ್ರಾಮ್ ಚಾನಲ್ಗೆ ಹೋಗಿ ಎಲ್ಲ ರೀತಿ PDF notes ಎಲ್ಲ ಅಲ್ಲಿದೆ. ನೀವು ಇಷ್ಟನ್ನು ಮಾಡಬೇಕು. ಯಾರಿನ್ನೂ ಓದಿಲ್ಲ, ಫಸ್ಟು ಕನ್ನಡ ಓದಿ. 6 ಸಬ್ಜೆಕ್ಟ್ ಇದೆ. ಫಸ್ಟ್ ಕನ್ನಡ ಓದಿ, second English, sociology, political science, economics, business, ಎಲ್ಲ ಈ ರೀತಿ ಏನು ಸಬ್ಜೆಕ್ಟ್ ಇದೆಯಲ್ಲ ಇವಕ್ಕೆಲ್ಲ ಎರಡೆರಡು ಎರಡೆರಡು ದಿನ ಕೊಡಿ. ಒಂದು ಇಂಗ್ಲೀಷ್ ಯಾರು ಬರೋದೇ ಇಲ್ಲ, ನಾನು ಇನ್ನೂ ಏನು ಇಂಗ್ಲೀಷ್ ಓದಿಲ್ಲ, ಇಂಗ್ಲೀಷ್ ಏನು ಬರೋದಿಲ್ಲ ಅಂತನ್ನೋರು ಎಲ್ಲ ಸಬ್ಜೆಕ್ಟನ್ನು ಎರಡೆರಡು ದಿನ ಓದಿ, ಅದರ ಜೊತೆಗೆ ನಾನು ಕೊಟ್ಟಿರ್ತಕ್ಕಂಥ MCQ ಪ್ರಶ್ನೆಯನ್ನು ಬೈಹಾಟ್ ಹಾಕಿ, ಸಮರಿಯನ್ನು ಲಿಟ್ರಲಿ ಬೈಹಾಟ್ ಹಾಕಿ, ಎಲ್ಲ ಗ್ರಾಮರ್ ಟಾಪಿಕ್ಗಳ ವೀಡಿಯೋನ ಒಂದ್ಸಲ ನೋಡ್ಕೊಂಬಿಡಿ. ಏನು ಓದೋ ಅವಶ್ಯಕತೆ ಇರೋದಿಲ್ಲ. ಪ್ಯಾಸೇಜನ್ನು ಕೊಟ್ಟಿದ್ದಾನೆ, 9 ಅಂಕದ ಪ್ಯಾಸೇಜ್ ಇರುತ್ತೆ, ಅಲ್ಲಿ ಕೆಳಗಡೆ ಆನ್ಸರ್ ಇರುತ್ತೆ, ಕ್ವಶನ್ ಇರುತ್ತೆ, ಮೇಲ್ಗಡೆ ಆನ್ಸರ್ ಇರುತ್ತೆ. ಹುಡುಕಿ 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 ಯಾವ ರೀತಿ ಬರೀಬೇಕು, ಹುಡ್ಕೋಕ್ಕೂ ಗೊತ್ತಾಗ್ಲಿಲ್ಲ ಅಂದರೆ ಯಾವ ರೀತಿ ಅದನ್ನು ಅಜ್ಮಾಸಲ್ಲಿ ಬರೆದು ಮಾರ್ಕ್ಸ್ ತಗೋಬೇಕು ಅಂತ ಅದನ್ನೂ ಹೇಳಿದ್ದೀನಿ. ಜಸ್ಟ್ ಎಲ್ಲವನ್ನ ಗ್ರಾಮರ್ ಮೇಲೆ ಇರ್ತಕ್ಕಂಥ ವೀಡಿಯೋಗಳನ್ನು ನೀವು ಲಿಟ್ರಲಿ ಚಾನಲನ್ನು ಓಪನ್ ಮಾಡಿ ನೋಡಿ. ಪ್ರತಿಯೊಂದು ದಿನ ದಿನಾಲು ಒಂದೊಂದು ಸಮರಿಯನ್ನು 4ರಿಂದ 5 ಲೈನಿನ ಒಂದು ಸಮರಿ ಇದೆ. ಆ ಸಮರಿಯನ್ನು ನೀವು ಬೈಹಾಟ್ ಹಾಕಿ ಆ ಸಮರಿ PDF ಅನ್ನು ಟೆಲಿಗ್ರಾಮಲ್ಲಿ ಕೊಟ್ಟಿದ್ದೀನಿ. ಈಸಿ ಟು ಪಾಸ್ ಅಂತ ಒಂದು ಇಂಗ್ಲೀಷ್ PDF ಇದೆ. ಅದರಲ್ಲಿರ್ತಕ್ಕಂಥ ಎಲ್ಲ ಒಂದು 6ರಿಂದ 7 ಸಮರಿ ಇದೆ, ಅದನ್ನಷ್ಟನ್ನು ಬರೀರಿ. ಇಷ್ಟನ್ನು ನೀವು ಮಾಡಿದರೆ ಇಂಗ್ಲೀಷ್ ಪಾಸ್ ಆಗ್ತೀರಾ. ಕನ್ನಡ ಮೇಲೆ MCQ ಆಗಿರ್ಬೋದು, ಬಿಟ್ಟ ಸ್ಥಳ ಹೊಂದಿಸಿ ಬರೆಯಿರಿ, ಗ್ರಾಮರ್ ಆಗಿರ್ಬೋದು, 2 ಅಂಕದ ಪ್ರಶ್ನೆ, 4 ಅಂಕದ ಪ್ರಶ್ನೆ, ಸಂದರ್ಭ ಪ್ರಶ್ನೆ ಎಲ್ಲ ಕೊಟ್ಟು ಬಿಟ್ಟಿದ್ದೀನಿ. ಪಾತ್ರಲೇಖನ, ಗಾದೆ ಮಾತು ಎಲ್ಲಾನು ಇಂಪಾರ್ಟೆಂಟ್ ಇದೆ. ಸೋಷಿಯಾಲಜಿ ಮೇಲೆ ಇಂಪಾರ್ಟೆಂಟ್ ಕ್ವಶನ್ ಕೊಟ್ಟಿದ್ದೀನಿ. ಪ್ರತಿಯೊಂದು ಕ್ವಶನ್ ಆನ್ಸರ್ ಎಲ್ಲಾನು ನಿಮಗೆ ಟೆಲಿಗ್ರಾಮ್ ಚಾನಲಲ್ಲಿ ಸಿಗುತ್ತೆ. ಇದನ್ನಿಷ್ಟನ್ನು ಫಾಲೋ ಮಾಡಿ. ಏನಾದರೂ ನಿಮಗೆ ಕ್ವಶನ್ ಏನಾದರೂ ಇದ್ದರೆ ಟೆಲಿಗ್ರಾಮಲ್ಲಿ ನನಗೆ ಒಂದು ಮೆಸೇಜ್ ಹಾಕಿ, ಹೀಗೆ ಏನು ಮಾಡ್ಬೇಕು ಏನಿಲ್ಲ ಅಂತ. ಇಷ್ಟನ್ನು ಏನು ನಾನು ಹೇಳಿದ್ನಲ್ಲ, ಇಷ್ಟು ಮಾಡಿದರೆ ಆರಾಮಾಗಿ ಪಾಸ್ ಆಗ್ತಾರೆ, ಸ್ಕೋರ್ ಮಾಡ್ತಾರೆ. ಪ್ರತಿಯೊಂದು ಸಬ್ಜೆಕ್ಟಿಗೆ ಎರಡೆರಡು ದಿನ ಟೈಮ್ ಕೊಡಿ. ಈಗ ನಾನು ವೀಡಿಯೋ ಮಾಡ್ತಾ ಇದ್ದೇನೆ, ಮುಂಚಿತವಾಗಿ ಮಾಡ್ತಾ ಇದ್ದೇನೆ. ಒಂದು 10ರಿಂದ 12 ದಿನ ನೀವೇನಾದರೂ ಲಿಟ್ರಲಿ ಕುತ್ಕೊಂಡು ಓದಿದ್ರೆ ಆರಾಮಾಗಿ ಪಾಸ್ ಆಗ್ತಾರೆ. ಮತ್ತೆ ಮುಂದಿನ ಒಂದು ವಿಡಿಯೋದಲ್ಲಿ ಇಂಪಾರ್ಟೆಂಟ್ ಗ್ರಾಮರ್ ಕ್ಲಾಸ್ ಆಗಿರ್ಬೋದು, ಯಾವುದಾದ್ರೂ ಇಂಪಾರ್ಟೆಂಟ್ ಸಬ್ಜೆಕ್ಟ್ ಮೇಲೆ ಕ್ಲಾಸ್ ಮಾಡ್ತಾ ಇರ್ತೇನೆ. ಧನ್ಯವಾದ ಸ್ನೇಹಿತರೆ.